ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಅಲ್ಲಿ ಕೂತಿದ್ರೆ ನನ್ಗೆ ಗೊತ್ತಾಗುತ್ತಾ ನೋವೇನಂತ. ಎಂಚ್ ಎಂಚ್ ಮೇಲೆ ದೋಸೆ ದೋಸೆ ಆಗ್ದಂಗಿದೆ. ಅದನ್ನು ಸಹಿಸ್ಕೊಂಡು ನೀವು ಕೂತಿದ್ರಲ್ಲ, ನಿಜವಾದ ರೈತರು ಸರ್. ಅವ್ರ ಸಮಸ್ಯೆಗಳನ್ನ ಹೊತ್ತು ಹಳ್ಳಿಯಿಂದ ಬಂದು ಸರ್ ವ್ಯಾಪ್ತಿ ಆಗ್ಬೋದು, ಯಾರು ವ್ಯಾಪ್ತಿ ತಮ್ಮ ಮುಖಾಂತರ ಆಗಂತ ಸಮಸ್ಯೆಗಳನ್ನ ಎತ್ಕೊಂಡು ತಮ್ಮ ಮುಂದೆ ಬಂದಿವಿ ಸರ್. ಯಾಕಂದ್ರೆ ಜಿಲ್ಲಾಧಿಕಾರಿಗಳು ಇವತ್ತು ಬರ್ರಿ, ಎಲ್ಲ ಹಳ್ಳಿಗಳಿಂದ ಬರ್ರಿ, ಇವತ್ತು ಮುಗಿಸ್ಕೊಂಡು ನಾವು ಯಾಕಂದ್ರೆ ಖುದ್ದ ಮುಖ ಮುಖ ತಮಗೆ ಸಮಸ್ಯೆಗಳನ್ನ ಹೇಳಿದ್ರೆ ಅರ್ಥ ಆಗುತ್ತೆ ನನ್ನ ಭಾವನೆ ಸರ್. ಮೊದಲನೇದಾಗಿ ತುಂಬಾ ಸುದೀರ್ಘ ಮತ್ತು ಅಷ್ಟೊಂದು ನೋವಿನ ಸಂಗೀತ ಸರ್. ಒಂದು ಅರವತ್ತು.
ಆಗಿಲ್ಲ ಮಾತಾಡಿದ್ರೆ ಯಾರು ಬಲಿಷ್ಠರಾಗಿರ್ತಾರೋ, ಯಾರು ಹಣವಂತರಿರ್ತಾರೋ, ಹಣ ಯಾರು ಕೊಡ್ತಾರೋ ಅವ್ರನ್ನ ಮಾಡಿ ಇವತ್ತು ಒರಿಜಿನಲ್ ನಂಬರ್ ಮಾಡಿರ್ತಾರೆ. ಬೇರೆ ಬಡವರು ಇವತ್ತು ಕೂಡ ಸುತ್ತಾಡ್ತಾನೆ ಇದ್ದಾರೆ, ಅವ್ರು ಹಂಗೆ ಇದ್ದಾರೆ, ಅವ್ರ ಕಷ್ಟ ಇದೆ, ಒಂದು ಲೋನ್ ತಗೊಳ್ಳೋದಕ್ಕೆ ಆಗ್ತಾ ಇಲ್ಲ, ಒಂದು ಹೆಣ್ಮಕ್ಳಿಗೆ ಮದುವೆ ಮಾಡಕ್ ಆಗ್ತಾ ಇಲ್ಲ, ಆ ಮನೆ ಒಂದು ಮನೆ ಕಟ್ಟಕ್ ಆಗ್ತಾ ಇಲ್ಲ. ಆದ್ರಿಂದ ಇವತ್ತು ನಾವು ಇದು ಉಗ್ರವಾದ ಹೋರಾಟ, ನಾವು ಮುಂದಿನ ದಿನಗಳಲ್ಲಿ ಪ್ರತಿ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಆದ್ರಿಂದ ದಯವಿಟ್ಟು ನಮ್ಮ ಕಡೆಗೆ ಹೋಗ್ಬಿಟ್ಟು ಮಾನ್ಯ ಜಿಲ್ಲಾ, ಅದೇ ರೀತಿ ರಾಜ್ಯ ಹಸಿರು ಸೇನೆ ಸಂಚಾಲಕರಾದಂತ ಆನಂದ್ ಅವರೇ, ರಾಜ್ಯ ಉಪಾಧ್ಯಕ್ಷರಾದಂತ ವೈಶಾಖಗೌಡ್ರೆ, ಅದೇ ರೀತಿ ಏನಿವತ್ತು ನಮ್ಮ ಕೋಲಾರ ಜಿಲ್ಲೆ ಜಿಲ್ಲಾಧ್ಯಕ್ಷರಾದಂತ ಮತ್ತೆ ತಾಲೂಕಿನ ಎಲ್ಲ ತಾಲೂಕು ಪದಾಧಿಕಾರಿಗಳ ಅಧ್ಯಕ್ಷ, ಏನಿವತ್ತು ಇಲ್ಲಿ ಈ ಸುಡು ಬಿಸಿಲಿಗೆ ಎನ್ ಸಿಟಿ ಇರ್ಬೋದು, ಪೊಲೀಸ್ ಅದಾಲತ್ ಇರ್ಬೋದು, ಅದೇ ರೀತಿ ಅರವತ್ತರಿಂದ ಎಪ್ಪತ್ತು ವರ್ಷ ಆದರೂ ಸಹ ಇದುವರೆಗೂ ಬಡವರಿಗೆ, ರೈತರಿಗೆ, ಹಿಂದುಳಿದ ವರ್ಗದವರಿಗೆ ಇವತ್ತು ಏನಿವತ್ತು ತಾಲೂಕು ಪ್ರತಿಯೊಂದು ತಾಲೂಕಲ್ಲಿ ಕೂಡ ದಯವಿಟ್ಟು ಈ ನಮ್ಮ ಕಡೆಗೆ ಹೋಗ್ಬಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲ ಅಥವಾ ಇಂಜೆಕ್ಷನ್ ಆಗಲಿ, ಪಿ ನಂಬರ್ ತೆಗೆಯೋದಾಗ್ಲಿ ಇದುವರೆಗೂ ಮಾಡಿಲ್ಲ. ಈಗಾಗಲೇ ಹಿಂದೆ ಮಾಡಿ ಇಂಡೀಕರಣ ಮಾಡಿ ಅವರಿಗೆ ಒರಿಜಿನಲ್ ನಂಬರ್ ಕೊಡ್ಬೇಕಂತೇಳಿ ಬಹಳಷ್ಟು ಎಲ್ಲ ತಾಲೂಕಿನಾದ್ಯಂತ ಹೋರಾಟ ಮಾಡಿ ಅವ್ರು ಕೆಲಸ ಮಾಡೋದು ಹೇಳ್ತಾ ಇದ್ದಾರೆ. ಆದ್ರೆ
ಒಂಚೂರು ಹಿಂದೆ ಬರ್ರಿ ಸರ್ ನಾನು. Okay sir.
ಇದು ಇನ್ನೂ ನಾಲ್ಕು ತಿಂಗಳು ನಡೀತಕ್ಕಂಥ ಕೆಲಸ. ಆಮೇಲೆ ಈಗಾಗಲೇ ನಾನು ಖುದ್ದು ಮಾಲೂರಿಗೆ ಹೋಗಿದ್ದೇನೆ, ಮತ್ತೆ ನಮ್ಮ ಕೋಲಾರಕ್ಕೆ ಭೇಟಿ ಮಾಡಿದ್ದೇನೆ, ಬಂಗಾರಪೇಟೆಗೆಲ್ಲ ಭೇಟಿ ಮಾಡಿದ್ದೇನೆ. ಇನ್ನೂ ಮೂರು ನಾಲ್ಕು ತಾಲೂಕುಗಳಿಗೆ ಮುಂದಿನ ವಾರದಲ್ಲಿ ಭೇಟಿ ಮಾಡ್ತಾ ಇದ್ದೀನಿ. ಸೊ ಎಲ್ಲ ತಾಲೂಕುಗಳಿಗೂ ನಾನು ಹೋಗಿ ಅಲ್ಲಿರ್ತಕ್ಕಂಥ ಈ ಸಮಸ್ಯೆಯನ್ನ ಏನಾದರೂ ಟೆಕ್ನಿಕಲ್ ಪ್ರಾಬ್ಲಮ್ ಇದೆಯಾ ಅನ್ನೋದೆಲ್ಲ ಪರಿಶೀಲನೆ ಮಾಡಿ ಪ್ರತಿಯೊಬ್ಬ ರೈತರು ಕೂಡ, ಆಮೇಲೆ ಪ್ರತಿಯೊಬ್ಬ ತಹಶೀಲ್ದಾರರು ಕೂಡ, ಆರ್ ಐ ಶಿರಸ್ದಾರು ಇಷ್ಟಿಷ್ಟು ಮಾಡಲೇಬೇಕು ಅಂತ ಟಾರ್ಗೆಟನ್ನು ಕೊಟ್ಟಿದ್ದೇವೆ.
ಆಯ್ತಾ? ಇದು ಈ ಕ್ರಮ ಆಗ್ತಾ ಇದೆ. ಇದ್ರ ಬಗ್ಗೆ ತಾವು ಯಾರು ಕೂಡ ಆತಂಕಗೊಳ್ಳಬೇಕಾಗಿಲ್ಲ. ನನ್ನ ಪ್ರಕಾರ ನಾವೀಗ ಹೋಗ್ತಿರೋ ಸ್ಪೀಡ್ನಲ್ಲಿ ಚೆನ್ನಾಗಿ ಹೋಗ್ತಾ ಇದ್ದೋ. ಅಷ್ಟರೊಳಗಡೆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ ಇ ಎಗಳು ಸ್ವಲ್ಪ ಸ್ಟ್ರೈಕ್ ಮಾಡಿಬಿಟ್ರು, ನಿಮ್ಗೆ ಗೊತ್ತು, ಹತ್ತು ದಿನದಿಂದ ಸ್ಟ್ರೈಕಲ್ಲಿದ್ದಾರೆ. ಹಾಗಾಗಿ ಏನಾಗೋಯ್ತು, ನಾವು ಅಲ್ಲಿ ಸ್ವಲ್ಪ.